ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವಿವತ್ತು ಬಂದು nanjangud ಹೋಗ್ತಾ ಇದ್ದೀವಿ. ಸೊ ಬೆಳಗ್ಗೆನೇ ಎದ್ದು ರೆಡಿಯಾಗಿ 4 ಗಂಟೆಗೆ ಎದ್ದು ರೆಡಿಯಾಗಿದ್ದು ಹೊರಟಿದ್ದು ಮಾತ್ರ 6:30 6:45 ಸೀದಾ ಹೊರಟು ನಮ್ಮ ಅತ್ತೆನ ಪಿಕಪ್ ಮಾಡಿಕೊಂಡು ನಾವು ಮೈಸೂರು ಕಡೆ ದಾರಿ ಹಿಡಿದ್ವಿ. ಆದಷ್ಟು ಬೇಗ ರೀಚ್ ಆಗೋಣ ಅಂದ್ಕೊಂಡ್ವಿ, ಆಗಲಿಲ್ಲ, ತುಂಬ ಟ್ರಾಫಿಕ್ ಇತ್ತು. ಸೊ ಹೋಗ್ತಾ ಬಿಡದಿಯಲ್ಲಿ ಒಂದು ಕಡೆ ನಿಲ್ಲಿಸಿ ಟಿಫನ್ ಮುಗಿಸ್ಕೊಂಡ್ವಿ. ಅದು ಕ್ಲಿಪ್ಪಿಂಗ್ಸ್ ತೊಗೊಳೋದು ನಾನು ಮರ್ತೋದೆ. ಸೊ ಅಲ್ಲಿಂದ ಹಾಗೆ ಹೋಗ್ತಾ ಅಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಯಾಕೆ ವಾಯ್ಸ್ ಓವರ್ ಕೊಟ್ಟು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಫ್ಯಾಮಿಲಿಗೆ ಅಷ್ಟು ಕಂಫರ್ಟಬಲ್ ಇಲ್ಲ. ಸೊ ಹಾಗಾಗಿ ಫಸ್ಟ್ ವೀಡಿಯೋ ಅಲ್ವಾ ಅಂದ್ಬಿಟ್ಟು ನಾನು ಹಾಗೆ ತೊಗೊತಾ ಬಂದೆ ಕ್ಲಿಪ್ಪಿಂಗ್ಸ್ನ ಮಾತ್ರ. ಸೊ ಈಗ ಬೆಂಗಳೂರಿಂದ ಮೈಸೂರು ಹೈವೇ ಟೋಲ್ನ ದಾಟ್ಕೊಂಡು ಮುಂದೆ ಹೋಗ್ತಾಯಿದ್ದೀವಿ ನಾವು. ನಮಗೆ ಸ್ವಲ್ಪ ರೋಡ್ ಕನ್ಫ್ಯೂಸ್ ಆಗೋಯ್ತು, ಯಾವ ಕಡೆ ಹೋಗ್ಬೇಕು ಯಾವ ಕಡೆ ಬರ್ಬೇಕಂತಲೇ ಗೊತ್ತಾಗಲಿಲ್ಲ. ಹಾಗೆ ಮೂವ್ ಆದ್ವಿ. ನಾನು ತುಂಬ ಸ್ಟಿಫಾಗಿ ಇಟ್ಕೊಂಡು ಮೊಬೈಲ್ ಇಟ್ಕೊಂಡಿದ್ದೀನಿ, ಬಟ್ ಆದರೂ ತುಂಬ ವೀಡಿಯೋ ಬ್ಲರ್ ಶೇಕ್ ಆಗಿಬಿಟ್ಟಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾವು nanjangudಗೆ ಹೋಗಿದ್ದ ಪರ್ಪಸ್ ಏನಪ್ಪ ಅಂತಂದರೆ, ನನ್ನ ಮಗಳಿಗೆ ಗುಂಡು ಕೊಡೋಣ ಅಂತ ಅಂದ್ಬಿಟ್ಟು ಹೋದ್ವಿ. ನಮ್ಮ ಹಸ್ಬೆಂಡು ಮತ್ತು ನನ್ನ ಮಗಳು ಇಬ್ಬರೂ ಮುಡಿ ಕೊಟ್ಟರು ದೇವರಿಗೆ. ನಾನು nanjangudಗೆ ಒಂದೇ ಒಂದು ಸತಿ ಹೋಗಿರೋದು ಪ್ರೀವಿಯಸ್ಸಲ್ಲಿ, ಅದು ನೆನಪು ಇಲ್ಲ ನನಗೆ, ಚಿಕ್ಕ ಹುಡುಗಿಲಿ ಯಾವಾಗೋ ಹೋಗಿರೋದು. ಸೊ ಇದೇ ಫಸ್ಟ್ nanjangudಗೆ ಹೋಗ್ತಾ ಇರೋದು ಅನ್ನೋ ಫೀಲಲ್ಲೇ ಹೋಗ್ತಾ ಇದ್ದೀವಿ. ನಮ್ಮಮ್ಮ ಅವ್ರಿಗೂ ನೆನಪಿಲ್ಲ, ನಮ್ಮ ಅಣ್ಣ ಒಂದು ಟೈಮ್ ಹೋಗಿದ್ದಾನೆ. ನಮಗೆಲ್ಲ ಏನೋ ಎಕ್ಸೈಟ್ಮೆಂಟ್, ಹೆಂಗಿರುತ್ತೆ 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 ಅಂತ. ಒಂದೇ ಒಂದು ಸತಿ ಹೋಗಿರೋದು ನೆನಪಿರಲ್ಲ ಅಲ್ವಾ ಚಿಕ್ಕ ಹುಡುಗರಲ್ಲಿ. ಸೊ ಹಂಗೆ ಹೈವೇ ಮೇಲೆ ಹೋಗ್ತಾ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡ್ವಿ. ಆಕಾಶ ಎಷ್ಟು ಒಂಥರ ಸಡನ್ನಾಗಿ ಮೋಡ ಆಗುತ್ತೆ, ಸಡನ್ನಾಗಿ ಬಿಸಿಲಾಗುತ್ತೆ. ವೆದರ್ನ ಪ್ರೆಡಿಕ್ಟೇ ಮಾಡೋಕ್ಕಾಗ್ತಾ ಇರಲಿಲ್ಲ, ಎಲ್ಲಿ ಮಳೆ ಬಂದ್ಬಿಡುತ್ತೋ ಅಂತ ಬೇರೆ ಭಯ. ಒಟ್ನಲ್ಲಿ nanjangud ರೀಚ್ ಆಗೋಷ್ಟೊತ್ತಿಗೆ ಮಳೆ ಬಂದೇ ಬಿಡ್ತು. ನನ್ನ ಮಗಳಿಗೆ ಗುಂಡು ಮಾಡಿಸಿ ಸ್ನಾನ ಮಾಡಿಸೋಷ್ಟೊತ್ತಿಗೆ ನೀನು ಆಲ್ಮೋಸ್ಟ್ ಮೈಸೂರು ರೀಚ್ ಆದ್ವಿ. ಮೈಸೂರು ರೀಚ್ ಆಗಿ nanjangud ಕಡೆ ಹೊರಟ್ವಿ. ಅಲ್ಲಿ ಹೋಗಿ ನನ್ನ ಮಗಳಿಗೆ ಗುಂಡು ಮಾಡಿಸಿ, ನಮ್ಮ ಹಸ್ಬೆಂಡ್ ಕೂಡ ಮುಡಿ ಕೊಟ್ಟು, ಇಬ್ಬರು ಮುಡಿ ಕೊಟ್ಟರು. ಆಮೇಲೆ ಅಲ್ಲಿ ನದಿ ಹತ್ರ ಎಲ್ಲ ಸ್ನಾನ ಮಾಡಿಸೋದು, ಮಗುಗೆ ಬಟ್ಟೆ ಹಾಕೋದು ಇದೇ ಆಗೋಯ್ತು. ನಾನು ಅಲ್ಲೆಲ್ಲೂ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕೆ ಆಗಿಲ್ಲ, ಇನ್ನೊಂದು ಕಡೆ ಮೊಬೈಲ್ ಎಲ್ಲಾದರೂ ಎತ್ಕೊಂಡ್ಬಿಡ್ತಾರೆ ಅಂತ ಬೇರೆ ಭಯ. ಸೊ ಹಂಗಾಗಿ ಅಲ್ಲಿ ಆ ವೀಡಿಯೋ ಏನೂ ಮಾಡ್ಕೊಳ್ಳಿಲ್ಲ. ಎಲ್ಲ ಅಲ್ಲೆಲ್ಲ ಮಗುಗೆ ಸ್ನಾನ ಎಲ್ಲ ಆದಮೇಲೆ ರೆಡಿಯಾಗಿ ದೇವಸ್ಥಾನದ ಕಡೆ ಹೋಗುವಾಗ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ತುಂಬ ಜನ ಇದ್ದರು, ನಮಗೆ ಕಣ್ಮುಂದೆ ಅಷ್ಟು ಜನ ಕಾಣಿಸ್ಲಿಲ್ಲ, ಬಟ್ ಕ್ಯೂ ಅಲ್ಲಿ ಮಾತ್ರ 1.5 ಅವರ್ ಮೇಲೆ ಆಯಿತು ನಮಗೆ ದರ್ಶನ ಮುಗಿಯೋಷ್ಟೊತ್ತಿಗೆ nanjangudಲ್ಲಿ. ಎಲ್ಲ ಅಲ್ಲಲ್ಲೇ ಸ್ಟಕ್ ಆಗಿಬಿಟ್ಟಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ತುಂಬ ಜನ ಅಂದರೆ ತುಂಬ ಜನ ಇದ್ದರು. ಸೊ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಫಸ್ಟ್ ಟೈಮು ಹೋಗಿದ್ದು, ಯಾವಾಗೋ ಚಿಕ್ಕ ವಯಸ್ಸಲ್ಲಿ ಹೋಗಿರೋ ನೆನಪಿಗಿಂತ ಇವಾಗ ಹೋಗಿರೋದೇ ತುಂಬ ಖುಷಿಯಾಗಿತ್ತು. ಮಗುಗೆ ಮುಡಿ ಕೊಡಬೇಕು ಅಂತ. ಸೊ ಹೋದ್ವಿ, ಮುಡಿ ಕೊಟ್ಕೊಂಡು ರಿಟರ್ನ್ ಹೊರಟ್ವಿ. ನಾವೇನು ಅಲ್ಲಿ ಪ್ರಸಾದಕ್ಕೆ ಅಂದರೆ ಇನ್ನೂ ಸಾವಿರಾರು ಜನ ಕ್ಯೂ ಇದ್ದರು. ಪ್ರಸಾದಕ್ಕೆ ನಿಂತಿರೋ ರಾತ್ರಿ ಆಗ್ತಾಯಿತ್ತು ಅಂದ್ಬಿಟ್ಟು ನಾವು ಏನೂ ತಿನ್ನಲಿಲ್ಲ, ರಿಟರ್ನ್ ಹೊರಟ್ಬಿಟ್ವಿ.
ಆದಷ್ಟು ನನ್ನ ಕೈಲಿ ಆದಷ್ಟು ವೀಡಿಯೋನ ಕ್ಯಾಪ್ಚರ್ ಮಾಡಿದ್ದೀನಿ, ಒಂದು ಸತಿ ನೋಡ್ಕೊಬನ್ನಿ. ನಾವು ಹೋಗಿದ್ದು 2 ವಾರ ಮುಂಚೆ. ಈ ವಿಡಿಯೋ ಬರೋಕ್ಕೆ ಕರೆಕ್ಟಾಗಿ 2 ವಾರ ಮುಂಚೆ ಭಾನುವಾರದಲ್ಲೇ ಹೋಗಿದ್ದು ನಾವು. ಬಟ್ ಈಗ ತುಂಬ ಮಳೆ ಬಂದು ಹೋಗೋಕ್ಕಾಗದೇ ಇರೋ ಹಾಗೆ ಆಗಿಬಿಟ್ಟಿದೆ. Kapila ನದಿ ಫುಲ್ಲು ತುಂಬಿ ನೀರೆಲ್ಲ ಮೇಲೆ ಬಂದುಬಿಟ್ಟಿದೆ ಅಂತ ವೀಡಿಯೋಸ್ಗಳು ಬರ್ತಾಯಿದ್ದಾವೆ. ಬಟ್ ನಾವು ಹೋದಾಗ ನೀರು ಇತ್ತು, ಬಟ್ ತುಂಬ ಮೇಲೆ ಬಂದಿರಲಿಲ್ಲ, ನೀರಂತೂ ಇತ್ತು, ಜಾಸ್ತಿ ಆಳವಾಗೇ ನೀರಿತ್ತು. ನೋಡಿ, ಹೋಗೋವಾಗ ಚಾಮುಂಡಿ ಬೆಟ್ಟನ ಕ್ಯಾಪ್ಚರ್ ಮಾಡ್ತಾಯಿದ್ದೆ. ನಂಗೆ ಚಾಮುಂಡಿ ಬೆಟ್ಟ ನೋಡೋದೇ ಒಂಥರ ಖುಷಿ. ಅದನ್ನೇ ಹಂಗೆ ವೀಡಿಯೋ ಮಾಡ್ಕೊತ ಹೋದೆ ನಾನು. ದರ್ಶನ ಎಲ್ಲ ಆಯಿತು. ನಾವು ಒಳ್ಳೇದಾಯಿತು 2 ವಾರ ಮುಂಚೆ ಹೋಗಿದ್ದು ಅಂತ ಈಗ ಅನ್ನಿಸ್ತಾ ಇದೆ. ಈಗ ಅಂದ್ಕೊಂಡಿದ್ರೆ ಆಗ್ತಾ ಇರಲಿಲ್ಲ. ಮತ್ತು ನೆಕ್ಸ್ಟ್ ತಿಂಗಳು ನನ್ನ ಮಗಳು ಬರ್ತಡೇ ಬಂದುಬಿಡುತ್ತೆ, ನಾವು ಹೋಗಲೇಬೇಕಿತ್ತು ಅನ್ನೋ ಸಿಚುವೇಷನಲ್ಲಿ ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದು ಮುಡಿ ಕೊಡಬೇಕು ಅಂತ. ನೋಡಿ ಎಷ್ಟು ಚೆನ್ನಾಗಿದೆ, ಇವಾಗ ಅಷ್ಟೇ ನೀರು ತುಂಬ್ಕೊಂಬಿಟ್ಟಿದೆ, ನೋಡ್ಕೊಂಡು ಬನ್ನಿ ಹಾಗೆ. ಸೊ ಇಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಸೀದಾ ಮೈಸೂರಿಗೆ ಬಂದುಬಿಡ್ತೀವಿ. ಯಾಕಂದರೆ ಅಲ್ಲೆಲ್ಲೂ ಹೋಟೆಲ್ಗಳು ಅಷ್ಟು ಫೆಸಿಲಿಟೀಸ್ ಇಲ್ಲ ನಾನು ಕಂಡಂಗೆ. ಬಟ್ ಇದೇನೋ ನನಗೆ ಗೊತ್ತಿಲ್ಲ. ಬಟ್ ನಾವು ಎಲ್ಲ ಕಡೆ ನೋಡಿದ್ದು ಮಳೆ ಶುರು ಆಗೋಯ್ತು, ಬೇರೆ ಹೋಟೆಲ್ ನಮ್ಗೆ ಅಷ್ಟು ಸಿಗಲಿಲ್ಲ. ನಾವು ಸೀದಾ ಮೈಸೂರಿಗೆ ಬಂದು ಮೈಸೂರಲ್ಲೂ ತುಂಬ ವೆಜ್ ಹೋಟೆಲ್ ಹುಡ್ಕಿದ್ವಿ. ನಾವು ನಾನ್ ವೆಜ್ ತಿನ್ನಬಾರ್ದು ದೇವಸ್ಥಾನಕ್ಕೆ ಹೋಗಿ ಅಂತ. ಸೊ ವೆಜ್ ಹೋಟೆಲ್ ಹುಡುಕಿ ಊಟ ಮುಗಿಸ್ಕೊಂಡು ಅಲ್ಲಿಂದ ಹೊರಟು ನಾವು ನಿಮಿಷಾಂಬಕ್ಕೆ ಹೋಗೋಣ ಅಂತ ಹೊರಟ್ವಿ. ಯಾಕಂದರೆ ಚಾಮುಂಡಿ ಬೆಟ್ಟ ಭಾನುವಾರ ಆಗಿರೋದ್ರಿಂದ ತುಂಬ ರಶ್ ಇರುತ್ತೆ, ಹೋಗೋಕ್ಕಾಗಲ್ಲ ಅಂತ ನಿಮಿಷಾಂಬ ನೋಡ್ಕೊಂಡು ಹೋಗ್ಬಿಡೋಣ ಅಂತ ನಾವು ನಂಜನಗೂಡಿಂದ ಸೀದಾ ನಿಮಿಷಾಂಬಗೆ ಹೋಗ್ತೀವಿ ಊಟ ಮುಗಿಸ್ಕೊಂಡು. ನಿಮಿಷಾಂಬಗೆ ಹೋಗೋಷ್ಟೊತ್ತಿಗೆ ಆಲ್ಮೋಸ್ಟಾಗಿ 4 ಗಂಟೆ ಆಗಿತ್ತು ಟೈಮು. ನೋಡಿ, ಮೈಸೂರು ಪ್ಯಾಲೇಸ್ನ ಹಂಗೆ ಕವರ್ ಮಾಡ್ಕೊಂಡಿದ್ದೀನಿ. ನಿಲ್ಸೋಕ್ಕೆಲ್ಲೂ ಜಾಗನೇ ಇಲ್ಲ ಮೈಸೂರಲ್ಲಿ. ನಮ್ಮ ಹಸ್ಬೆಂಡಿಗೆ ಐಡಿಯಾ ಇದೆ ಎಲ್ಲಿ ಸ್ಟಾಪ್ ಮಾಡ್ಬೋದು ಎಲ್ಲಿ ಮಾಡಬಾರ್ದು ಅಂತ, ಬಟ್ ನಮ್ಗೆ ಅಷ್ಟು ಐಡಿಯಾ ಇಲ್ಲ. ಸೊ ಅವರು ಯಾಕೆ ರಿಸ್ಕು, ಇನ್ನೊಂದು ಸತಿ ಬಂದಾಗ ಡೀಟೇಲಾಗೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಹೇಳಿ. ನಾನು ನೋಡಿದ್ದೀನಿ ಮೈಸೂರು ಅರಮನೆ, ಬಟ್ ಜಸ್ಟ್ ಒಂದು ಸತಿ ಸ್ಟಾಪ್ ಮಾಡಿ ನೋಡ್ಬೋದಾ ಇಲ್ವಾ ಅನ್ನೋದು ಗೊತ್ತಿಲ್ಲ. ಅವರು ಇನ್ನೊಂದು ಸತಿ ನೋಡಿದ್ರಾಯ್ತು ಅಂತ ಹೇಳಿದ್ರು. ಸೊ ಅಲ್ಲಿಂದ ಸಿಟಿ ಥ್ರೂ ಹೊರಟ್ವಿ ಆಚೆಗಡೆ, ಮೈಸೂರಿಂದ ಆಚೆ. ನಿಮಿಷಾಂಬದಲ್ಲಿ ನೀರು ಅಲ್ಲೂ ಕೂಡ ಫುಲ್ಲಾಗೇ ಇತ್ತು, ಏನು ತೀರಾ ಕೆಳಗಡೆ ನೀರಿದೆ ಅಂತಿಲ್ಲ. ಅಲ್ಲೊಂದು ಬಂಡೆ ಕಾಣಿಸುತ್ತೆ, ಆ ಬಂಡೆ ಕವರ್ ಆಗಿತ್ತು. ಕವರ್ ಆಗಿದೆ ಅಂದರೆ ನೀರು ಮೇಲೆ ಇದೆ ಅಂತಲೇ ಅರ್ಥ. ಕವರ್ ಆಗಿಲ್ಲ ಅಂದರೆ ನೀರು ಖಾಲಿ ಕಡಿಮೆ ಇದೆ ಅಂತ. ನಿಮಿಷಾಂಬದಲ್ಲಿ ನನಗೇನಿಷ್ಟ ಅಂದರೆ ಮೇಯ್ನಾಗಿ ಗೋಲಿ ಸೋಡಾ. ಅಲ್ಲೋದರೆ ಮಿಸ್ ಇಲ್ದಂಗೆ ಕುಡ್ಕೊಂಬರ್ತೀನಿ. ನಂಗೆ ತುಂಬ ಇಷ್ಟವಾದಂಥ ಪ್ಲೇಸು ನಿಮಿಷಾಂಬ. ಮುಂಚೆ ಎಲ್ಲ ನಾನು ಕಾಲೇಜಲ್ಲಿ ಇರುವಾಗ ಮತ್ತು ಕೆಲ್ಸಕ್ಕೆ ಸೇರಿದಾಗೆಲ್ಲ ವರ್ಷಕ್ಕೊಂದ್ಸತಿ ಅಂತೂ ನಿಮಿಷ ಮಿಸ್ ಇಲ್ದಂಗೆ ಹೋಗ್ತಾಯಿದ್ದೆ. ಈಗ ಸ್ವಲ್ಪ ಕಡಿಮೆ ಆಗಿದೆ. ಸೊ ಗೋಲಿ ಸೋಡಾ ಕುಡಿದು ನನ್ನ ಮಗಳು ಕುದುರೆ ಹೋಗಬೇಕು, ಕುದುರೆ ಓಡಿಸ್ಬೇಕು ಅಂತ ಇದ್ಲು. ಸೊ ನನಗೆ ಹತ್ತಕ್ಕಾಗಲ್ಲ, ಯಾಕೆಂದರೆ ಸ್ಯಾರಿಲಿದ್ದೆ. ಹಾಗಾಗಿ ನಮ್ಮ ಹಸ್ಬೆಂಡು ನನ್ನ ಮಗಳು ಹೋಗಿ ಬಂದರು. ತುಂಬ ಖುಷಿಪಟ್ಲು ಅವಳು. ಫಸ್ಟ್ ಟೈಮ್ ಯಾವ್ದಾದ್ರು ಪ್ರಾಣಿನ ಮುಟ್ಟಿರೋದು ಅಂದರೆ ಅವಳು ಅದನ್ನೇ, ಕುದುರೆನೇ. ಅವಳು ಖುಷಿ ನೋಡೋಕ್ಕೆ ನಮಗೆ ಅಷ್ಟು ಇದಾಗ್ತಾಯಿತ್ತು. ಮಕ್ಕಳು ಖುಷಿ ಪಡೋದ್ರಲ್ಲೇ ನಮ್ಮ ಖುಷಿನೂ ಇರುತ್ತೆ ಅಂತಾರಲ್ಲ, ಅದು ನಿಜ. ಅವಳಷ್ಟು ಖುಷಿಯಾಗಿ ಕುದುರೆ ಓಡಿಸ್ಕೊಂಬಂದಾಗ ನನಗಷ್ಟು ಖುಷಿ ಆಗೋಯ್ತು. ಸೊ ಇಲ್ಲಿ ಮುಗಿಸ್ಕೊಂಡು ಸೀದಾ ನಾವು ಬೆಂಗಳೂರು ಕಡೆ ಬಂದ್ವಿ. ಎಲ್ಲೂ ದಾರಿಲೆಲ್ಲೂ ಸ್ಟಾಪ್ ಮಾಡಲಿಲ್ಲ. ಒಂದೇ ಒಂದು ಕಡೆ ನಮ್ಮ ಹಸ್ಬೆಂಡಿಗೆ ನಿದ್ದೆ ಬಂತು ಅಂತ ಹೇಳಿ ಟೀಗೆ ಅಂತ ಸ್ಟಾಪ್ ಮಾಡಿದ್ವಿ ಅಷ್ಟೇ. ಅದು ಬಿಟ್ಟರೆ ಅದು ಮುಗಿಸ್ಕೊಂಡು ಸೀದಾ ಮನೆಗೆ ಬಂದ್ವಿ. ಮನೆಗೆ ಬಂದು ವೀಡಿಯೋ ಮಾಡೋಷ್ಟು ಪೇಷನ್ಸಿ ಕೂಡ ಇರಲಿಲ್ಲ. ಸೊ ಹಂಗಾಗಿ ಇಲ್ಲೇ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಬಟ್ ಕಡಿಮೆ ನಾನು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ನೆಕ್ಸ್ಟ್ ವಾಯ್ಸ್ ಓವರ್ ಕೊಟ್ಟು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye bye, love you all.